ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಪ್ರಹಸ್ತನ ಯುದ್ಧವೆಂಬ 57ನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ರಾವಣನು ಅಕಂಪನನ ನಿರ್ಯಾಣವನ್ನು ಕೇಳಿ ಅತಿ ಕೋಪದಿಂದಲೂ ದೈನ್ಯ ಭಾವದಿಂದಲೂ ತನ್ನ ಸಮೀಪದಲ್ಲಿದ್ದ ಮಂತ್ರಿಗಳ ಮುಖವನ್ನು ನೋಡುತ್ತಾ ಒಂದು ಕ್ಷಣ ಮಾತ್ರ ಧ್ಯಾನಾಸಕ್ತನಾದನು. ಆ ಮಂತ್ರಿಗಳೊಡನೆ ಆಲೋಚನೆ ಮಾಡಿ ಪ್ರಾತಃ ಕಾಲದಲ್ಲೆದ್ದು ಲಂಕಾಪಟ್ಟಣದ ಸುತ್ತಲೂ ನೋಡಿ ಅಂಥ ಐಶ್ವರ್ಯಗಳಿಂದ ಪರಿಪೂರ್ಣವಾದ ಆ ಪಟ್ಟಣಕ್ಕೆ ಈ ಪ್ರಕಾರ ಪೀಡೆಯುಂಟಾಯಿತೆಂದು ಚಿಂತಿಸುತ್ತಾ ತನ್ನ ಪ್ರಧಾನನಾದ ಪ್ರಹಸ್ತನನ್ನು ಕರೆದು ಹೀಗೆಂದನು. ಎಲೈ ಪ್ರಹಸ್ತ, ಕಪಿನಾಯಕರು ಲಂಕಾಪಟ್ಟಣವನ್ನು ಮುತ್ತಿಕೊಂಡು ಬಾಧೆಪಡಿಸುತ್ತಿದ್ದಾರೆ. ಈ ಪಟ್ಟಣದ ಬಾಧೆಯನ್ನು ಬಿಡಿಸುವುದಕ್ಕೆ ಯುದ್ಧದ ಹೊರತಾಗಿ ಮತ್ತೊಂದು ಉಪಾಯವಿಲ್ಲ. ಯುದ್ಧವನ್ನು ಮಾಡಿ ಈ ಪಟ್ಟಣದ ಬಾಧೆಯನ್ನು ಬಿಡಿಸುವುದಕ್ಕೆ ನಾನು ಸೇನಾಧಿಪತಿಯಾದ ನೀನು, ಇಂದ್ರಜಿತ್ತು, ಕುಂಭಕರ್ಣ, ನಿಕುಂಭ ಈ 5 ಮಂದಿಯೊಳಗೆ ಯಾರಾದರೂ ಈ ಭಾರವನ್ನು ನಿರ್ವಹಿಸಬೇಕಲ್ಲದೆ ಮತ್ತೊಬ್ಬರ ಕೈಯಲ್ಲಿ ಆಗದು. ಆದ ಕಾರಣ ನೀನು ಸಮಸ್ತ ರಾಕ್ಷಸ ಬಲವನ್ನು ಕೂಡಿಕೊಂಡು ಹೋಗಿ ಆ ಕಪಿಸೇನೆಯನ್ನು ಎದುರಿಸಿದೆಯಾದರೆ ನಿನ್ನನ್ನು ಕಂಡ ಮಾತ್ರದಲ್ಲೇ ಕಪಿನಾಯಕರೆಲ್ಲರೂ ಸಿಂಹರಾಜನನ್ನು ಕಂಡ ಮದ್ದಾನೆಗಳಂತೆ ಬೆದರಿ ಕಂಗೆಟ್ಟು ಓಡುವರು. ಆ ಕಪಿ ಬಲಗಳು ಓಡಿದ ಮೇಲೆ ರಾಮಲಕ್ಷ್ಮಣರಿಬ್ಬರು ಗತ್ಯಂತರವಿಲ್ಲದೆ ನಿನಗೆ ವಶರಾಗುವರು. ಆದ್ದರಿಂದ ನೀನು ಯುದ್ಧಕ್ಕೆ ಹೋಗು. ಲೋಕದಲ್ಲಿ ಜನರಿಗೆ ಯಾವಾಗಲೂ ಮರಣವು ತಪ್ಪದು. ಪರಾಕ್ರಮಿಯಾದವನಿಗೆ ಯುದ್ಧದಲ್ಲಿ ಮರಣವನ್ನು ಹೊಂದುವುದೇ ಉತ್ತಮ. ಈ ವಿಷಯದಲ್ಲಿ ನಿನ್ನ ಅಭಿಪ್ರಾಯವೇನು ಎಂದು ಕೇಳಿದನು. ಆ ಮಾತನ್ನು ಕೇಳಿದ ಪ್ರಹಸ್ತನು ರಾವಣನನ್ನು ಕುರಿತು, ರಾವಣೇಶ್ವರ ಕೇಳು, ಈ ಕಾರ್ಯವನ್ನು ನಾವು ಮೊದಲೇ ಮಂತ್ರಿಗಳೊಡನೆ ಆಲೋಚನೆ ಮಾಡುತ್ತಿರುವ ಸಮಯದಲ್ಲಿ ನನಗೂ ನಿನಗೂ ವಿವಾದವಾಯಿತು. ಸೀತಾದೇವಿಯನ್ನು ಶ್ರೀರಾಮನ ವಶಕ್ಕೆ ಬಿಟ್ಟು ಕಳುಹಿಸಿದರೆ ನಮಗೆ ಶ್ರೇಯಸ್ಸಾಗುವುದೆಂದು, ಅಲ್ಲದಿದ್ದರೆ ನಮಗೆ ವಿಪತ್ತು ಬರುವುದೆಂದು ನಾನು ನಿಶ್ಚಯಿಸಿ ಹೇಳಿದೆನು. ಆಗ ನಮಗೂ ಅವರಿಗೂ ಈಗ ನಮಗೂ ಅವರಿಗೂ ಯುದ್ಧವು ಸನ್ನಿಹಿತವಾಯಿತು. ಇನ್ನು ಇದಕ್ಕೆ ಬೇರೆ ಕಾರ್ಯವನ್ನು ಮಾಡುವಂತಿಲ್ಲ. ಇಷ್ಟು ಪರ್ಯಂತ ನನಗೆ ಅನೇಕ ವಸ್ತು ವಾಹನಗಳನ್ನು ಕೊಟ್ಟು ಸಮ್ಮಾನಿಸಿರುವ ನಿನಗೆ ಇಂಥ ಸಮಯದಲ್ಲಿ ಪ್ರಿಯವಾದ ಕಾರ್ಯವನ್ನು ಮಾಡುತ್ತೇನೆ. ನಿನ್ನ ಕಾರ್ಯವನ್ನು ಸಾಧಿಸುವಲ್ಲಿ ಹೆಂಡತಿ ಮಕ್ಕಳಲ್ಲಿ ಆಸೆಯನ್ನು ಬಿಟ್ಟು ನನ್ನ ಜೀವವನ್ನಾದರೂ ಬಿಡುವೆನಲ್ಲದೆ ತಪ್ಪಿಸಿಕೊಳ್ಳಲಾರೆ. ಈ ಯುದ್ಧದಲ್ಲಿ ನನ್ನ ಪ್ರಾಣದಲ್ಲಿ ಆಸೆ ಇಲ್ಲದೆ ಯುದ್ಧವನ್ನು ಮಾಡುವುದನ್ನು ನೀನೇ ಕಾಣುವೆ ಎಂದು ಹೇಳಿ ತನ್ನ ಸಮೀಪದಲ್ಲಿದ್ದ ರಾಕ್ಷಸ ನಾಯಕರನ್ನು ಕರೆದು, ಎಲೈ ರಾಕ್ಷಸ ನಾಯಕರುಗಳಿರ, ನೀವೆಲ್ಲರೂ ಅತಿ ಶೀಘ್ರವಾಗಿ ನಿಮ್ಮ ನಿಮ್ಮ ಬಲಗಳನ್ನು ಕರೆದುಕೊಂಡು ಯುದ್ಧಕ್ಕೆ ಸನ್ನದ್ಧರಾಗಿ ಬನ್ನಿರಿ. ನನ್ನ ಬಾಣಗಳಿಂದ ಹೊಡೆಯಲ್ಪಡುವ ಕಪಿನಾಯಕರ ರಕ್ತ ಮಾಂಸಗಳನ್ನು ಜಂಬುಕ ಮೊದಲಾದ ಮೃಗಗಳು, ರಣಹದ್ದು ಮೊದಲಾದ ಪಕ್ಷಿಗಳು ಭಕ್ಷಣ ಮಾಡಿ ತೃಪ್ತಿ ಪಡೆಯಲಿ ಎಂದು ನುಡಿದನು. ಆ ಬಳಿಕ ಆ ರಾಕ್ಷಸ ನಾಯಕರು ನಾನಾ ಆಯುಧಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಹೊರಟರು. ಆ ಪ್ರಾತಃ ಕಾಲದಲ್ಲಿ ರಾಕ್ಷಸರು ಮನೆಗಳಲ್ಲಿ ಅಗ್ನಿಹೋತ್ರವನ್ನು ಮಾಡುತ್ತಿರಲು ಆ ಹವಿಸ್ಸಿನಿಂದ ಸುಗಂಧಯುಕ್ತವಾದ ಗಾಳಿ ಬೀಸುತ್ತಿತ್ತು. ಆಗ ಯುದ್ಧಕ್ಕೆ ಹೊರಟ ರಾಕ್ಷಸರು ದಿವ್ಯ ಗಂಧಾನುಲೇಪನ ಮಾಡಿಕೊಂಡು ದಿವ್ಯ ಪುಷ್ಪಗಳನ್ನು ಮುಡಿದು ಯುದ್ಧ ಸನ್ನದ್ಧರಾಗಿ ಹರ್ಷದಿಂದ ರಾವಣನಿಗೆ ಕೈಮುಗಿದು ಪ್ರಹಸ್ತನ ಸಮೀಪಕ್ಕೆ ಬಂದು ನಿಲ್ಲಲು ಆತನು ಜಯಭೇರಿರವ ಹೂಂಕಾರಗಳನ್ನು ಕೇಳುತ್ತಾ ಉತ್ತಮಾಶ್ವಗಳಿಂದ ಸಜ್ಜು ಮಾಡಿದ ರಥವನ್ನೇರಿದನು. ಅನಂತರ ರಾವಣನಿಗೆ ಕೈಮುಗಿದು ಅವನ ಅಪ್ಪಣೆಯನ್ನು ತೆಗೆದುಕೊಂಡು ಲಂಕಾಪಟ್ಟಣದಿಂದ ರಣಭೂಮಿಗೆ ಹೊರಟನು. ಪ್ರಹಸ್ತನು ಆ ರಾಕ್ಷಸ ಬಲದೊಡನೆ ಪೂರ್ವದ ಬಾಗಿಲಿನಿಂದ ರಣಾಂಗಣಕ್ಕೆ ಬಂದನು. ಆಗ ಪ್ರಹಸ್ತನ ಪ್ರಧಾನರಾದ ನರಾಂತಕ, ಕುಂಭಹನು, ಮಹಾನಾದ, ಸುಮನ್ನತ ಎಂಬ ನಾಲ್ವರು ಹೊರಟರು. ಆ ಸಮಯದಲ್ಲಿ ಸಮಸ್ತ ಪ್ರಾಣಿಗಳಿಗೂ ಭಯಂಕರವಾದ ಧ್ವನಿಯು ಕೇಳಿಬಂದಿತು. ಪ್ರಹಸ್ತನ ರಥದ ಮೇಲೆ ಅಂತರಿಕ್ಷ ಮಾರ್ಗದಲ್ಲಿ ಹದ್ದುಗಳು ಮಂಡಲಾಕಾರವಾಗಿ ಪ್ರದಕ್ಷಿಣವಾಗಿ ಸುತ್ತಿದವು. ಎಲ್ಲಿ ನೋಡಿದರೂ ನರಿಗಳು ಅಗ್ನಿಜ್ವಾಲೆಗಳನ್ನು ಉಗುಳುತ್ತಾ ಕೂಗುತ್ತಿದ್ದವು. ಅಂತರಿಕ್ಷ ಮಾರ್ಗದಿಂದ ಕಿಡಿಗಳು ಉದುರುತ್ತಿದ್ದವು. ಬಿರುಗಾಳಿ ಬೀಸುತ್ತಿತ್ತು. ಸೂರ್ಯಾದಿ ಗ್ರಹಗಳು ಒಂದನ್ನೊಂದು ಒತ್ತರಿಸಿ ಪ್ರಕಾಶವಿಲ್ಲದಿದ್ದವು. ಪ್ರಹಸ್ತನ ರೆಕ್ಕೆಯ ಅಗ್ರಭಾಗದಲ್ಲಿ ಒಂದು ಹದ್ದು ತೆಂಕಣ ಮುಖವಾಗಿ ಕುಳಿತುಕೊಂಡು ಸಾರಥಿಯನ್ನು ಕುಕ್ಕಲು ಅವನ ಕೈಯಿಂದ ಚಬುಕು ನೆಲಕ್ಕೆ ಬಿದ್ದಿತು. ಪ್ರಹಸ್ತನ ಮುಖವು ಮರಣಾವಸ್ಥೆಯನ್ನು ಪಡೆದವರ ಮುಖದಂತೆ ಒಂದು ಕ್ಷಣ ಮಾತ್ರದಲ್ಲಿ ಕಾಂತಿಗೊಂದಿತು. ಆತನ ರಥಕ್ಕೆ ಕಟ್ಟಿದ ಕುದುರೆಗಳು ಸಮಭೂಮಿಯಲ್ಲಿಯೂ ಎಡಹಿ ಬೀಳುತ್ತಿದ್ದವು. ಈ ರೀತಿಯಲ್ಲಿ ಅನೇಕ ದುಶ್ಶಕನಗಳಾಗುತ್ತಿದ್ದ ವೇಳೆಯಲ್ಲಿ ಯುದ್ಧಕ್ಕೆ ಹೊರಟ ಪ್ರಹಸ್ತನು ಕಪಿಸೇನೆಯ ಮೇಲೆ ಸಮರಕ್ಕೆ ಅಭಿಮುಖವಾಗಿ ನಡೆಯುತ್ತಿರಲು ಆ ಕಪಿಸೇನೆಗಳು ರಾಕ್ಷಸರನ್ನು ಕೊಲ್ಲಬೇಕೆಂಬ ಬುದ್ಧಿಯಿಂದ ದೊಡ್ಡ ಬಂಡೆ ಮೊದಲಾದವನ್ನು ಕೀಳುತ್ತಿರಲು ಕೋಲಾಹಲವಾದ ಚಟ ಚಟ ಧ್ವನಿ ಏಳುತ್ತಿತ್ತು. ರಾಕ್ಷಸರ ಗರ್ಜನೆ, ಕಪಿನಾಯಕರ ಕೋಲಾಹಲ, ಭೇರಿಗಳ ಭಾಂಕಾರ, ಘಂಟೆಗಳ ಟಂಕಾರ ಧ್ವನಿ, ಪಟು ಭಟರ ಪದಹತಿಗಳಿಂದ ಹುಟ್ಟಿದ ಧ್ವನಿ, ಪಟು ಭಟರು ಒಬ್ಬರನ್ನೊಬ್ಬರು ಕೂಗಿ ಕರೆಯುವ ಧ್ವನಿ, ಇವೇ ಮೊದಲಾದ ಧ್ವನಿಗಳು ಕೂಡಿ ಕೋಲಾಹಲವಾಗಿ ಮೊಳಗುತ್ತಿರಲು ಪ್ರಹಸ್ತನು ವೇಗದಿಂದ ಅಗ್ನಿಜ್ವಾಲೆಯ ಮೇಲೆ ಬೀಳುವ ಪತಂಗದ ಹುಳುವಿನಂತೆ ಆ ಕಪಿಸೇನೆಯ ಮೇಲೆ ಬಿದ್ದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.